आंखें तेरी बाहों में हर शाम लगी सिंदूरी, आंखें तेरी बाहों में हर शाम लगी सिंदूरी, मेरे मन को महकाए, मेरे मन को महकाए, तेरे मन कस्तूरी, आंखें तेरी बाहों में हर शाम लगी सिंदूरी, आंखें तेरी बाहों में हर शाम लगी सिंदूरी। ಯವ್ವ, ಅಲ್ಲ, ಈ ಕಡೆ ಹೊಕ್ಕಿಯ ನರ್ಶ ಬರ್ತಾನ, ಈ ಕಡೆ ಹೊಕ್ಕಿಯ ನರಹರಿ ಬರ್ತಾನ. ಅಲ್ಲ, ನರಹರಿ ಅಂದ್ರೆ ನೆನಪಾಯ್ತು, ಮಗ 3 ದಿವಸ ಆಯ್ತು ನಳಕ್ ನೀರೇ ಬಿಟ್ಟಲ್ಲ, ಬರ್ಲಿ ಇವತ್ತು ಅವನಿಗೆ ಏನೈತಿ ಕೇಳಿ ಬಿಡ್ತೀನಿ.
याद तेरी आएगी मुझको बड़ा सताएगी, याद तेरी आएगी मुझको बड़ा सताएगी, तुझे झूठी तेरी मेरी जान चले जाएगी, याद तेरी आएगी मुझको बड़ा सताएगी।
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಮರದಾಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೇನ, ಮರದಾಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರೆತೋದೆ ನಿನ್ನ ಚಿಂತ್ಯಾಗ ಹಗಲ ಕೊಟ್ಟಿಲ್ಲ ನಾನ.
ಗೆಳತಿ ನಿನ್ನ ಗುಂಡ್ಯಾಗಿ ಬಿಡ್ತೇನ, ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳ್ತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ, ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳ್ತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಒಲ್ಲಂದರ ಮೈ ಮುಟ್ಟಂದಿ, ಇಲ್ಲಂದರ ಬದುಕೋದಿಲ್ಲಂದಿ, ಒಲ್ಲಂದರ ಮೈ ಮುಟ್ಟಂದಿ, ಇಲ್ಲಂದರ ಬದುಕೋದಿಲ್ಲಂದಿ, ಪ್ರೀತಿ ಮಾಡಿ ನಗು ನಗುತ್ತಾ ನನ್ನ ನೀ ಕೊಂದಿ, ನಾ ಹುಚ್ಚ ನಂಗ ತಿರುಗುದು ನೋಡಿ ನಗುತ್ತಾರ ಮಂದಿ.
मेरे सपनों का बादशाह, मेरे दिल का वो राजकुमार, मैं तो इसकी दीवानी बनूंगी, इस पे आने लगा मुझको प्यार करती हूँ उसका मैं अब इंतजार, ये तो है तुझको पता। घटा सावन की घटा, घटा सावन की घटा, मेरे सपनों का वो राजा, मेरे दिल का वो राजकुमार, मैं तो इसकी दीवानी बनूंगी, आने लगा मुझको प्यार, करती हूँ उसका मैं अब इंतजार, ये तो है तुझको पता। ಬ್ಯಾಡೋ ಹುಡುಗ ಗುಂಡ, ಬ್ಯಾಡೋ ನೀ ನಾಟಕ, ಬ್ಯಾಡ ನೀ ಬಸ್ ಬಸ್ ಸಿಗರೇಟ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಎಷ್ಟರ ಐತಿ ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಎಷ್ಟರ ಐತಿ ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ. ಮತ್ತ ನೋಡತಿ ಹೊಳ್ಳಿ ಕಟ್ಟಗೊಂಡು ಕೊರಳಿಗೆ ತಾಳಿ, ಓ ತಿಳಿತ ಹೋಗ ಮಳ್ಳಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನೋ ಆಗತೈತಿ.
ಏನು ಸುಂದ್ರಿ,
ಹೇಳಪ್ಪ.
ಬಹಳ ಖುಷಿದಾಗಿದೆ ಕಾಣಿಸ್ತಿ.
ಏನ?
ಥಳ ಥಳ ಕೊಡ ಹೊತ್ಕೊಂಡು ಥೈ ಥೈ ಅಂತ ಕುಡ್ಕೊಂಡಿರ್ತೀಯಲ್ಲ, ನಿಂದು ಕೇಳಕೈತೈತಿ ನನಗ್ ಬೇಕ್ ಬೇಕಂತ
ಹಾ ಹಾ ಹಾ. ಏನಂತ? ಏಯ್ ಹಳಸದ ಮೊಸಡಿ ಅವನ, ನಂದು ಏನು ಬೇಕು ಬೇಕು ಬೇಕನ್ನಕತೈತಿ?
ಮದ್ವಿ.
ಹಾ ಹಾ, ನಾ ಮದ್ವೆ ವಯಸ್ಸಿಗೆ ಬಂದು 3 ವರ್ಷ ಆಯ್ತು, ನನ್ನ ಮದ್ವೆ ಚಿಂತೆ ಮಾಡಕ್ ಹೋಗ್ಬೇಡ ನೀನ. ಹೌದು, 3 ದಿವಸ ಆಯ್ತು ನಳಕ್ ನೀರ್ ಯಾಕೆ ಬಿಡಾಕತ್ತಿಲ್ಲ? ಏನೇ ನಿನ್ನ ಬಾವ್ಯಾಗ ನೀರ್ ಅದಾವ ಏನೇ ಜರಿನೇ ಬತ್ತಿ ಹೋಗೈತೆ ಏನಂತೀನಿ ನಾನು?
ಸುಂದ್ರಿ, ನನ್ನ ಬಾಯನ ಜಲ ಇನ್ನೂ ಬತ್ತ, ಅದು ಕಾರಂಜಿ ಬಿಡ್ದಂಗ ಚಿಲಿಲಿ ಅಂತ ಬರ್ತೈತಿ.
ಹಾ.
ಇನ್ನ ನಮ್ ನಳ ಪವರ್ ಇನ್ನೂ ನಿನಗೆ ಗೊತ್ತಿಲ್ಲ.
ಹಾ.
ಒಮ್ಮೆ ನಮ್ಮ ನಳದ ನೀರು ಬರಬಾರ್ದು ಬತ್ತಂದ್ರ ನಳ ತೆಳಗ್ ನೀನು ಕೂಡ ಕಿತ್ಕೊಂಡು ಹೋಗ್ತದ.
ಹಾ. ಅಯ್ಯಯ್ಯಯ್ಯಯ್ಯಯ್ಯ, ನಿನ್ನವನೇ ಪಂಢರಪುರ ಪಿಂಡ್ರಿ ಕೈ, ನನಗ್ ಗೊತ್ತಿಲ್ಲ ನಿನ್ನ ನಳದ ಸುದ್ದಿ ನನಗ ಹೊಸದಾಗಿ ಹೇಳಕತ್ತಿ. ನಿನ್ನ ನಳ ಇಷ್ಟು ಡಿಮ್ಯಾಂಡ್ ಹೊಡ್ಕೋತಿಯಲ್ಲ, ನಿನ್ನ ನಳದ ಸುದ್ದಿ ನಾ ಹೇಳ್ತೇನೆ ಕೇಳ.
ಏನ್
ನೀರು ಇನ್ನ ಒಂದು ತಾಸು ಮುಂಚೆನೆ ಬರಕ್ಕಿಂತ ಮುಂಚೆನೆ ಏನ್ ಮಾಡ್ತೈತಿ ಗೊತ್ತೇನು?
ಏನು
ಬರೀ ಬುಸ್ ಬರೀ ಸಪ್ಪಳನೆ ಕೇಳಿ ಸಮಾಧಾನ ಆಗಿರ್ಬೇಕು, ಒಟ್ಟ ನೀರೇ ಬರಂಗಿಲ್ಲ. ಅದು ನಳ ಹಿಡ್ದು ಜಗ್ಗಾಡ್ದ್ರ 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 ಒಂದ್ ಅರ್ಧ ಕೊಡನ ತುಂಬಿರಂಗಿಲ್ಲ. ಆವಾಗ ನೀರ್ ತಟ್ಟ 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 ಸೋರ್ತಾವ. ಏನ ನಳನ ನಿನ್ನ ನಳ?
ನಿಮ್ಮ ಅವನು ಏಳ್ರ ಹೊಡೆದಕ್ಕೆ ನೀ ಒಬ್ಬಕ್ಕೆ ಬರ್ತೀಯ ನಳಕ? ನಿನ್ನಂತ ಎಷ್ಟೋ ಹೆಂಗಸರು ಬರ್ತಾರ ನಳಕ. ಅದ್ರ ನೋಡ್ಬೇಕು ಸುಂದ್ರಿ, ಒಬ್ಬ ಬಡ್ದು ಕೊಡ ಕಿಂತಿಂತಾವ್ ಅಂತ ಕೊಡ ಎಷ್ಟಂದ ತುಂಬ ನೀನು.
ಇಂತಿಂತಾವು.
ನಿನ್ನ ಕೊಡ ಐತಿ, ಎಷ್ಟು ಚಂದ ಹೊಳಿತೈತಿ ಕೊಡ.
ಹೌದ್ ಮತ್ತೆ ಹಿಂಗೆಲ್ಲ ಏನೇ
ಕೊಡ ಇದ್ರೆ ಹಿಂಗಿರ್ಬೇಕು. ಆದ್ರೆ ಒಂದು ಮಾತು, ಕೊಡದ ಬಾಯಿ ಸ್ವಲ್ಪ ದೊಡ್ಡದ,
ಅದಕ್ಕೆ ನಾನೇನ್ ಮಾಡ್ಲಿ?
ಹತ್ತಿ ಮಾಡಿಸು.
ನಾನೇನೋ ಅದು ಮಾಡಿಸ್ಕೊಂಡು ತಂದಿಲ್ಲ. ಅಂಗಡಿ ಅವ ಹೆಂಗ ಮಾಡಿಟ್ಟಿದ್ದ ನಾನು ಹಂಗ ತಂದೀನಿ. ಅದಕ್ಕ ಹತ್ತಿ ಮಾಡ್ಸಕ್ ಬರಂಗಿಲ್ಲ. ಇನ್ನು ಹೇಳು, ಅಗಲ ಮಾಡಿಸ್ತೀನಿ ನೋಡು.
ಹೋಗ್ಲಿ ಬಿಡು, ಹೆಂಗದ ಹಂಗ ಇರ್ಲಿ. ಮತ್ತೇನಾರೇ ಮಾಡ್ಲಕ್ ಹೋಗಿ ಏನಾರೇ ಅದೇ ನಾ ತೆಳಗಿನ ಓಣ್ಯಾಗ ನೀರು ಬಿಡ್ಬೇಕು.
ಎಲ್ಲಿ ಹೊಂಟೀಗ? ತೆಳಗಿನ ಓಣಿಗೆ ಹೊಂಟಿಯ?
ಎತ್ತು ಬ್ಯಾಡ್ರಿ, ಎತ್ತದ್ರೆ ನಾನು ತಡ್ಕೊಳ್ಳೋ ಶಕ್ತಿನೇ ನಮ್ಗೆ.
ಯಾಕ
ತಲೆಯಾಗಿನ ಮಳ್ಳಿ
ನಿನಗೂ ಅದ ರೋಗ ಐತೆ?
ಹೌದು ನೋಡ್ ಸುಂದ್ರಿ, ತೆಳಗಿನ ಓಣ್ಯಾಗ ನೀರು ಬಿಡ್ಲಿಲ್ಲ ಅಂದ್ರೆ ಆ ಓಣ್ಯಾಗಿನ ಹೆಂಗಸರ್ನ ಹಾದಿಗೆ ಹೊಂಟ್ರ ಹೊರಕೊಣತಿತ್ತಾರೆ ನೀರಿನ ಸಲುವಾಗಿ.
ಹ್ಮ್ ಯಾಕ?
ಒಬ್ಬಕ್ಕೆ ಅಂತಾಳ, ಏನ್ ನರ್ಸು ನೀರು ಸ್ವಲ್ಪ ಜೋರು ಬಿಡು ಅಂತ. ಇನ್ನೊಬ್ಬಕ್ಕೆ, ಏನ್ ನರ್ಸು ನಿನ್ನ ಪೈಪಿನ ಕಚರ ಗಿಚರ ಸಿಕ್ಕೈತೆ ನೋಡು.
ಈ ಬರಬರ ಇದ್ರಬೇಕದು.
ಅಲ್ಲ ಸುಂದ್ರಿ, ಇನ್ನ ಹೇಳ, ನಾವ್ ಯಾರ್ಯಾರಿಗೆ ಹೆಂಗೆ ಹೆಂಗೆ ನೀರು ಬಿಡ್ಬೇಕು ನಮಗ ತಿಳಿವಲ್ದಾಗೈತಿ. ಆದ್ರೆ ಎಲ್ಲರಿಗೂ ನೀರು ಬಿಟ್ಬಿಟ್ಟು ನಾವು ಸಣ್ಣಾಗಿವ್ ನೋಡು.
ನೀ ಏನಾರ ಸಣ್ಣಾಗ ಏನಾರ ಬಿಡು, ನನಗ ಅದೆಲ್ಲ ಹೇಳಕ್ ಹೋಗ್ಬೇಡ.
ಹಾ
ನನಗೆ ಈಗ ನೀರ್ ಬೇಕಂದ್ರ ಬೇಕು, ನಡಿ, ನಾನು ನಿನ್ ಹಿಂದೆ ಬರ್ತೀನಿ ನಡಿ.
ಹಾ ಹಂಗ ಮಾಡಿ ನೀ ಡೈರೆಕ್ಟ್ ಅಲ್ಲೇ ಬಾ, ನಿನಗೆ ಸಾಕಾಗತ್ತಾನ ಬಿಡ್ತೀನಿ ನೀರ.
ಏನೇ ನಡಿ ಹಂಗಾರ.
ಆದ್ರೆ ಹಾಗಲತ್ ಬರ್ಬೇಡಿ, ರಾತ್ರಿ ಬಾ,
ಈಗ ಬೇಡ. ಯಾಕ ರಾತ್ರಿ ಬಂದ್ರ ಏನ್ ಬಿಡ್ಬೇಕಂತ ಮಾಡಿ?
ಟಾಕಿ ತೆಳಗ ನೀರು ಫುಲ್ ಇರ್ತಾವ,
ಹಗಲತ್ತು ಬಂದ್ರ ಟಾಕ್ಯಾಗ ನೀರ್ ಇರಂಗಿಲ್ಲ, ಬೆಳತನಕ ತುಂಬಿರ್ತೈತಿ.
ಖಾಲಿ ಆಗಿರ್ತಾವ. ಹಾ
ರಾತ್ರಿ ಬಂದ್ರ ಬಿಡ್ತೀವಿ. ನೀನು ಮೊಸಡಿ ಇರ್ಲಿ, ನಾ ಈಗ ಹಂಗ ಹೋಗ್ತೀನಿ.
ಹಾ
ಖಾಲಿ ಕೊಡ ತಗೊಂಡೆ.
ಖಾಲಿ ಕೊಡ ತಗೊಂಡು ಮನಿಗೆ ಹೋಗ್ಬಾರ್ದು, ಅಸಹ್ಯ.
ಹೋಗ್ಬಾರ್ದ? ಯಾಕ? ಅಸಹ್ಯ.
ಹಾ, ಒಂದ್ ಕೆಲಸ ಮಾಡು, ನಮ್ಮ ಮನೆಗೆ ನಡಿ, ನಮ್ಮ ಮನೆಗೆ ಜೇನುತುಪ್ಪ ಐತಿ, ನೀನು ಕೊಡ ತುಂಬ ಜೇನುತುಪ್ಪ ತುಂಬಿ ಕಳಿಸ್ತೀನಿ, ದಿನ ಇಟ್ಟಿಟ್ಟು ತಿನ್ನಗತ್ತಿ ಅಂದ್ರ ನೀನು ಬಾ, ನೀನು ಸ್ವಲ್ಪ ಚಂದ ಕಾಣಿಸ್ತದ.
ಹಿಂಗ ಅಯ್ಯ ನೀನೆ ಅಳಸಿದ ಮುಸುಡಿ ಅವನ.
ಹಾ
ಮೊದಲ ಈ ಊರ್ ಮಂದಿ ಕಣ್ಣ ನನ್ನ ಕೊಡದ ಮ್ಯಾಗ ಐತಿ.
ಹಾ
ಸುಂದ್ರಿ ಕೊಡ ಎಷ್ಟು ಚಂದ ಐತಿ, ಎಷ್ಟು ಚಂದ ಐತಿ, ಎಷ್ಟು ಚಂದ ಐತಿ ಅಂತಾರ.
ಹಾ
ನಾನು ಏನಾರ ನಿನ್ನ ಜೇನುತುಪ್ಪ ಈ ಕೊಡದಾಗ ಹಾಕೊಂಡ್ ಹೋದ್ರ ಈ ಜನ ಏನಂತಾರ ಗೊತ್ತೇನ? ಅಲ್ಲ, ಸುಂದ್ರಿ ಕೊಡ ದಿನ ಮಿರಿ ಮಿರಿ ಮಿಂಚತಿತ್ತು, ಇವತ್ ಯಾಕ ಜಿಗಿಟ್ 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 ಹತ್ತೈತಿ ಅಂತಾರೆ.
ಏನಂತಾರ?
ಬೇಡಪ್ಪ, ನಿನ್ ಜೇನುತುಪ್ಪ ಬೇಡ, ಏನ್ ಬೇಡ, ನಾ ಹಂಗ ಹೋಗ್ತೀನಿ ನಾನು.
ಹಾ ಹೋಗ್ಲಿ ಬಿಡು, ಹಾಲು ತುಂಬಿ ಕಳಿಸ್ತೀನಿ.
ಏನಪ್ಪ ಹಾಲು ಮೊಸರು ಏನ ನಮ್ಮ ಮನೆ ಕಡಿಮೆ ಐತಿ, ಏನ ರಗಡ ಐತಿ? ಒಂದ್ ದಿವ್ಸ ನಾನೇ ನಿಮ್ ಮನೆಗೆ ಬರ್ತೀನಿ, ಮಠ ಮಠ ಅಂದಾಗ ನಿನ್ನ ಕೈಯಾರ ನೀನ ಜೇನುತುಪ್ಪ ತಿನ್ನಿಸಿ.
ಹಾ ಹೋಗ್ಲಿ ಬಿಡು, ಹಂಗ ಹೆಂಗ ಹೋಗ್ತಿ? ಹೋಗಿ ಒಂದು.
Natak ಮಾಡು ಪೋರಿ, ಕುಣಿತಾಳ ದೋಸ್ತ ಬಾರಿ, ಎಬ್ಬಿಸಿ ತೋರಿಸುತ್ತಾಳ ಗಗರಿ, ಹುಡುಗರು ಹೋಗ್ಯವ ಹವಾರಿ. ಮುಂಡೆವಾಡಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಮುಂಡೆವಾಡಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ, ಕುಣಿತಾಳ ದೋಸ್ತ ಬಾರಿ ಬಾರಿ. ನಾಟಕ ಮಾಡುವ ಪೋರಿ, ಕುಣಿತಾಳ ದೋಸ್ತ ಬಾರಿ, ಎಬ್ಬಿಸಿ ತೋರಿಸುತ್ತಾಳ ಗಗರಿ, ಹುಡುಗರು ಹೋಗ್ಯವ ಹವಾರಿ. ಮುಂಡೆವಾಡಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಮುಂಡೆವಾಡಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ, ಕುಣಿತಾಳ ದೋಸ್ತ ಬಾರಿ ಬಾರಿ ಬಾರಿ. ಅಂದ್ರೆ ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ್. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ್. ನಾಟಕ ಮಾಡುವ ಪೋರಿ, ಕುಣಿತಾಳ ದೋಸ್ತ ಬಾರಿ. ನಾಟಕ ಮಾಡುವ ಪೋರಿ, ಕುಣಿತಾಳ ದೋಸ್ತ ಬಾರಿ. ಎಬ್ಬಿಸಿ ತೋರಿಸುತ್ತಾಳ ಗಗರಿ, ಹುಡುಗರು ಹೋಗ್ಯವ ಹವಾರಿ. ಮುಂಡೆವಾಡಿ ಜಾತ್ರಿ.
ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಮುಂಡವಾಡಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಕೋರಿ, ಲಾ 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 ಲಾ.